ನಮಸ್ಕಾರ ಸುಂದರ ಜನರೇ, ಯಾರು ಫಂಕ್ಷನ್, ಫೋಟೋಶೂಟ್ ಅಥವಾ ವಿಶೇಷ ದಿನಕ್ಕೆ ತಕ್ಷಣ ಮುಖಕ್ಕೆ ಗ್ಲೋ ಬೇಕೆಂದು ಆಲೋಚಿಸುತ್ತಿದ್ದೀರಾ? ಸಾವಿರಾರು ರೂಪಾಯಿ ಖರ್ಚು ಮಾಡದೆ, ಬ್ಯೂಟಿ ಪಾರ್ಲರ್ಗೆ ಹೋಗದೆ, ನಮ್ಮ ಮನೆಯ ಕಿಚನ್ನಲ್ಲೇ ಇರುವಂಥ ಕೇವಲ ನಾಲ್ಕು ಸಾಮಾನುಗಳಿಂದ ನೀವು ನಿಮ್ಮ ಮುಖವನ್ನು ತಕ್ಷಣವೇ ಬಿಳುಪಾಗಿ ಸುಂದರವಾಗಿ ಮಾಡಬಹುದು. ಅದುವೇ ಮ್ಯಾಜಿಕ್ ಫೇಸ್ ಪ್ಯಾಕ್ನಿಂದ. ಹೌದು, ಇವತ್ತು ನಿಮ್ಮ ಮುಂದೆ ನಾನು ತರುತ್ತಿರುವುದು ಒಂದು ಮ್ಯಾಜಿಕ್ ಫೇಸ್ ಪ್ಯಾಕ್. ಪಾರ್ಲರ್ಗೆ ಹೋಗದೆ manemaddu ನಿಮಗೆ ಬಹಳ ಇಷ್ಟ ಆಗುತ್ತೆ. ಅದಕ್ಕೂ ಮುಂಚೆ ಇಂತಹ ಉಪಯುಕ್ತ ಟಿಪ್ಸ್ಗಾಗಿ ಚಾನಲ್ subscribe ಮಾಡೋದನ್ನು ಮರೆಯಬೇಡಿ. ಬನ್ನಿ, ಈ ವಿಡಿಯೋದಲ್ಲಿ ಇನ್ಸ್ಟಂಟ್ ಬ್ರೈಟ್ನೆಸ್ ಕೊಡುವ ಮನೆ ಮಾಡಿದ face pack D I Y face pack ಹೇಗೆ ತಯಾರಿಸಬೇಕೆಂಬುದನ್ನು. ಇದಕ್ಕೆ ಬೇಕಾಗುವಂಥ ಪದಾರ್ಥಗಳು: ಬೇಸನ್ ಹಿಟ್ಟು ಎರಡು ಚಮಚ, ನಿಂಬೆ ರಸ ಒಂದು ಚಮಚ, ಜೇನುತುಪ್ಪ ಒಂದು ಚಮಚ. ಜೇನುತುಪ್ಪ ಇಲ್ಲಾಂದರೆ ಹಾಲು ತಗೋಬೋದು, ತುಳಸಿ ಅಥವಾ ನಿಂಬೆಹಣ್ಣು ಅರ್ಧ ಚಮಚ, ಅರಿಶಿಣ ಒಂದು ಚಿಟಿಕೆಯಷ್ಟು, ರೋಸ್ ವಾಟರ್ ಅದು ಇಲ್ಲ ಅಂದರೆ ನಾವು ಕುಡಿಯುವಂಥ ಸಾಮಾನ್ಯವಾದ ನೀರು, ಆದರೆ ಫಿಲ್ಟರ್ ವಾಟ್ರೇ ಇರಬೇಕು. ಫಿಲ್ಟರ್ ವಾಟ್ರ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಮಾಡುವ ಪದ್ಧತಿ ನೋಡೋಣ, ಪ್ರಿಪ್ರೇಷನ್ ಹೇಗೆ ಮಾಡೋದು ಅಂತ. ಒಂದು ಸ್ವಚ್ಛವಾದ ಪಾತ್ರೆಯಲ್ಲಿ ಬೇಸನ್ ಹಾಕಿ ಅದಕ್ಕೆ ನಿಂಬೆ ರಸ, ತುಪ್ಪ ಅಥವಾ ಹಾಲು ಬೆರೆಸಿ, ಜೇನುತುಪ್ಪ. ನಂತರ ತುಳಸಿ ಎಲೆ ಇದ್ದರೆ ತುಳಸಿ ಎಲೆ ಅಥವಾ ಅರಿಶಿಣ ಹಾಕಿ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಕಲಸಿ ಅದು ಚೆನ್ನಾಗಿ ಮೃದುವಾದ ಪೇಸ್ಟ್ ಆಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ರೋಸ್ ವಾಟರ್ ಅದರಲ್ಲಿ ಸೇರಿಸ್ತಾ ಸೇರಿಸ್ತಾ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ ಹಾಕ್ತಾ ಕಲಿಸ್ಕೊಳ್ಳಿ.
ಎಲ್ಲ ಪದಾರ್ಥವನ್ನು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿದ ನಂತರ ನಮಗೆ ಒಂದು ಪೇಸ್ಟನ್ನು ರೆಡಿಯಾಗುತ್ತೆ. ಆ ಪೇಸ್ಟನ್ನು ಮುಖಕ್ಕೆ ಹಚ್ಚಬೇಕು. ಮುಖಕ್ಕೆ ಹಚ್ಚೋಕ್ಕಿಂತ ಮೊದಲು ಮುಖವನ್ನು ಚೆನ್ನಾಗಿ ತಣ್ಣೀರಿಂದ ವಾಶ್ ಮಾಡಿಕೊಂಡು ಅದು ಯಾವುದೇ ಒದ್ದೆ ಇರಲಾರದ ಹಾಗೆ ಬಟ್ಟೆಯ ಒಂದು ಟವಲಿಂದ ಒರೆಸ್ಕೊಂಡು ಆಮೇಲೆ ಆ ಪೇಸ್ಟನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಮುಖ, ಕುತ್ತಿಗೆ ಎಲ್ಲ ಕಡೆಯೂ ಈಕ್ವಲ್ ಆಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಣಗಲು ಬಿಡಿ. ಮೂವತ್ತು ನಿಮಿಷ ಬಿಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ಮೂವತ್ತು ನಿಮಿಷ ಆದ ಮೇಲೆ ನಮಗೆ ಅದು ತುಂಬ ಡ್ರೈ ಆಗಿರುತ್ತೆ, ನಮಗೆ ಸ್ಕಿನ್ನಲ್ಲಿ ಟೈಟ್ನೆಸ್ ಅನಿಸುತ್ತೆ. ಮೊದಲು ಹಾಗೆ ತೊಳೆಯಲು ಪ್ರಯತ್ನ ಮಾಡಿ, ನೀರಿರಲಾರ್ದೆ ಹಾಗೆ ಡ್ರೈ ಆಗಿರುವ ಪೇಸ್ಟನ್ನು ಕೈಯಿಂದ ತಿಕ್ಕಿ ತಿಕ್ಕಿ ಉದುರಿಸಲು ಪ್ರಯತ್ನ ಪಡಿ. ಯಾಕಂದರೆ ಮುಖದಲ್ಲಿರುವ ಅನ್ವಾಂಟೆಡ್ ಹೇರ್ಸು ಅದೆಲ್ಲ ಇದ್ದರೆ ಅದ್ರ ಜೊತೆಗೇ ಬಂದುಬಿಡುತ್ತೆ. ಅದು ಆದಮೇಲೆ ತಣ್ಣನೆಯ ನೀರಿನಿಂದ ಚೆನ್ನಾಗಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಸೋಪು ಅಥವಾ ಯಾವುದೇ ಫೇಸ್ ವಾಶನ್ನು ಹಚ್ಚೋದು ಬೇಡ. ನಂತರ ನೋಡಿ ನಮ್ಮ ಮುಖದಲ್ಲಿರುವ ಚೇಂಜಸ್ಸು ಮೊದಲು ಹೇಗಿತ್ತು, ಆಮೇಲೆ ಹೇಗಿತ್ತು ಅಂತ ತುಂಬ ಫ್ರೆಶ್ ಆಗಿ ವೈಟಾಗಿ ಇನ್ಸ್ಟಂಟ್ ಗ್ಲೋ ಕೊಟ್ಟಿರುತ್ತೆ. ನಾವು ಯಾವುದೇ ಇವಾಗ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸ್ಕೋತೀವಲ್ವ, ಅದಕ್ಕಿಂತಲೂ ತುಂಬ ಚೆನ್ನಾಗಿಯೇ ರಿಸಲ್ಟ್ ಬಂದಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಸೊ ನಿಂಬೆ ರಸದಲ್ಲಿ ಇರುವ ಸಿಟ್ರಿಕ್ ಆ್ಯಸಿಡ್ ಅದು ನಮಗೆ ಸನ್ ಟ್ಯಾನ್ ಆಗಿದ್ದರೆ ಅದರಿಂದ ಅದು ನಿವಾರಣೆ ಆಗುತ್ತೆ. ಮತ್ತು ಬೇಸನ್ ಚರ್ಮವನ್ನು ಕ್ಲೀನಾಗಿ ಮಾಡುತ್ತೆ. ಹಾಲು ಅಥವಾ ಜೇನುತುಪ್ಪ ಚರ್ಮಕ್ಕೆ ಮಾಯ್ಶ್ಚರೈಸನ್ ಕೊಡುತ್ತೆ. ಆಮೇಲೆ ಅರಿಶಿಣ ಅದು ಮುಖದಲ್ಲಿ ಕಾಂತಿಯನ್ನು ತರುತ್ತದೆ. ಇದು ಎಷ್ಟು ಬಾರಿ ಉಪಯೋಗಿಸಬೇಕು ಅಂದರೆ ಈ ಪ್ಯಾಕನ್ನು ಒಂದು ವಾರದಲ್ಲಿ ಎರಡು ಬಾರಿ ಬಳಸಬಹುದು. ಆದರೆ ಫಂಕ್ಷನ್ಗೂ ಮುನ್ನ ಅಂದರೆ ಬೆಳಗ್ಗೆ ಅಥವಾ ಎರಡು ಗಂಟೆ ಮೊದಲು ಇದನ್ನು ಬಳಸಿದರೆ ತಕ್ಷಣ ಪರಿಣಾಮ ಕಾಣಬಹುದು. ಇನ್ಸ್ಟಂಟ್ ಗ್ಲೋ ಬರುತ್ತೆ ನಮಗೆ. ಟಿಪ್ಸ್ ಆ್ಯಂಡ್ ಪ್ರಿಕಾಷನ್ ಏನು ಅಂದರೆ, ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಒಂದ್ಸರಿ ಸ್ಕಿನ್ನನ್ನು ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಯೂಸ್ ಮಾಡಿ. ಮೊದಲು ಎಲ್ಬೋ ಅಥವಾ ಚರ್ಮದ ಒಂದು ಭಾಗದಲ್ಲಿ ಟೆಸ್ಟ್ ಮಾಡಿ. ಇದಾಗಿತ್ತು ಸಿಂಪಲ್ ಮನೆ ಪ್ಯಾಕ್ ಬಳಸಿ ಫಂಕ್ಷನ್ಗೆ ನಾವು ಹೇಗೆ ಪ್ರಿಪೇರ್ ಆಗಬಹುದು ಅಂತ ನಮ್ಮ ಕಾಂತಿಯುತ ಚರ್ಮದಿಂದ ಎಲ್ಲರ ಗಮನ ಸೆಳೆಯಬಹುದು. ನಿಮಗೆ ಈ ಟಿಪ್ ಉಪಯುಕ್ತವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೀಗೆ ಇನ್ನಷ್ಟು ಮನೆಮದ್ದುಗಳಿಗಾಗಿ ನಮ್ಮ ಚಾನಲ್ subscribe ಮಾಡುವುದನ್ನು ಮರೆಯಬೇಡಿ. ಮತ್ತೆ ನೋಡೋಣ ಅಂತಹ ಸುಂದರ ಟಿಪ್ ಜೊತೆಗೆ. ಧನ್ಯವಾದಗಳು.